ನಮಸ್ಕಾರ ವೀಕ್ಷಕರೇ, ಈಗಾಗಲೇ ನಾವು ನಿಮಗೆ ತಿಳಿದಿರೋ ಹಾಗೆ ಅದ್ವೈತ ವೇದಾಂತವನ್ನು ನಾವು ಪ್ರಚಾರ ಮಾಡ್ತಾನೆ ಬಂದಿದ್ದೀವಿ. ಮತ್ತು ಅದ್ವೈತ ವೇದಾಂತ ಒಂದೇ ಅಲ್ಲ, ಜ್ಯೋತಿಷ್ಶಾಸ್ತ್ರ ಮತ್ತು ಆಯುರ್ವೇದವನ್ನು ಕೂಡ ನಾನು ನಿಮಗೆ ಹಂಚಿಕೊಳ್ತಾ ಇದ್ದೇನೆ. ಇದು ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಸೆಯಾಗಿದೆ. ಈ ಅದ್ವೈತ ವೇದಾಂತವನ್ನು ಪ್ರಚಾರ ಮಾಡೋದಕ್ಕೆ ಸ್ಥಳದ ಅವಕಾಶ ಇದೆ, ಹಣದ ಅವಕಾಶ ಇದೆ. ನಿಮಗೇನಾದರೂ ಸಹಾಯ ಮಾಡಬೇಕು ಅಂತಿದ್ದರೆ ನಾನು ಇಮೇಲ್ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಅದನ್ನು ನೀವು ನೋಡಿಕೊಂಡು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಗುರು-ಶಿಷ್ಯ ಪರಂಪರೆ ಮತ್ತು ಜ್ಞಾನಯೋಗದ ಸಾರಾಂಶ. ಭಾರತೀಯ ಜ್ಞಾನ ಸಂಪ್ರದಾಯದಲ್ಲಿ ಗುರು-ಶಿಷ್ಯ ಪರಂಪರೆ ಮತ್ತು ಜ್ಞಾನಯೋಗ ಅತ್ಯಂತ ಪ್ರಮುಖವಾದ ಅಂಶಗಳು. ಇವುಗಳು ಆಧ್ಯಾತ್ಮಿಕ, ತಾತ್ವಿಕ ಮತ್ತು ಶಾಸ್ತ್ರೀಯ ಜ್ಞಾನದ ಹರಿವನ್ನು ಸಾವಿರಾರು ವರ್ಷಗಳಿಂದ ಸಂರಕ್ಷಿಸಲ್ಪಟ್ಟಿದೆ. ಇಲ್ಲಿ ಸಂಕ್ಷಿಪ್ತವಾಗಿ ಅವುಗಳ ಮಹತ್ವ ಮತ್ತು ಸ್ವರೂಪವನ್ನು ವಿವರಣೆ ಮಾಡಲಾಗಿದೆ. ಈ ಗುರು-ಶಿಷ್ಯ ಪರಂಪರೆ, ಟೀಚರ್ ಡಿಸೈಪಲ್ ಟ್ರೆಡಿಷನ್ ಅಂತ, ಇದು ಜ್ಞಾನದ ಸಾಂಪ್ರದಾಯಿಕ ಹಸ್ತಾಂತರ ಪದ್ಧತಿ. ಗುರು ಅಂದರೆ ಶಿಕ್ಷಕ ಮತ್ತು ಶಿಷ್ಯ ಅಂದರೆ ಶಿಷ್ಯ, ಇವರ ನಡುವಿನ ನೇರ ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಸಂಬಂಧವನ್ನು ಆಧರಿಸಿದೆ. ಈ ಪ್ರಾಮುಖ್ಯತೆ ಏನಪ್ಪ ಅಂದರೆ, ಇದರದ್ದು ಜ್ಞಾನವನ್ನು ಕೇವಲ ಪುಸ್ತಕಗಳಿಂದ ಅಲ್ಲ, ಗುರುವಿನ ಅನುಭವ ಮತ್ತು ಅವರ ದೃಷ್ಟಿಕೋನದ ಮೂಲಕ ಹಂಚಿಕೊಳ್ಳಲಾಗುತ್ತೆ ಅಂತ ಹೇಳ್ಬೋದು. ಎರಡನೇದಾಗಿ ಏನಪ್ಪ ಅಂದರೆ, ಉಪನಿಷತ್ತುಗಳು, ವೇದಗಳು, ಮಹಾಕಾವ್ಯಗಳು ಅಂದರೆ ಭಗವದ್ಗೀತೆ ಇತ್ಯಾದಿಗಳು ಮತ್ತು ಯೋಗ ಸಾಹಿತ್ಯ ಇದರ ಮೂಲಕ ಸಾಗಿದೆ ಅಂತ ಹೇಳಬಹುದು ಗುರು ಶಿಷ್ಯ ಪರಂಪರೆಯನ್ನು. ಈ ಗುರು ಶಿಷ್ಯನಿಗೆ ಅನುಷ್ಠಾನ ಅಂದರೆ ಪ್ರಾಯೋಗಿಕ ಅನುಭವ ಒದಗಿಸ್ಕೊಡ್ತಾನೆ. ವಿವೇಕ, ತಾರ್ಕಿಕತೆ, ತರ್ಕವನ್ನು ಮಾಡಿ ಇದು ಹೀಗೆ ಅಂತಲೇ ಹೇಳ್ಬಿಟ್ಟು ನಿಷ್ಕರ್ಷೆ ಮಾಡಿ ಅವನನ್ನು ಹುರಿದುಂಬಿಸ್ತಾನೆ. ಮತ್ತು ವೈರಾಗ್ಯ, ವಸ್ತುಗಳಿಂದ ವೈರಾಗ್ಯ ಅಂದರೆ ವಸ್ತುಗಳಿಂದ ವಿರಕ್ತಿ, ಇದನ್ನು ಕಲಿಸ್ಕೊಡ್ತಾನೆ ಗುರು ಆಗಿರ್ತಕ್ಕಂಥವ್ರು.
ಈ ವಿಶೇಷತೆಗಳೇನಪ್ಪ ಅಂದರೆ, ಏಕಾಂತ ಶಿಕ್ಷಣ. ಗುರು ಶಿಷ್ಯರು ಪ್ರಕೃತಿಯಲ್ಲಿ ಅಥವಾ ಆಶ್ರಮದಲ್ಲಿ ಏಕಾಂತದಲ್ಲಿ ಜ್ಞಾನವನ್ನು ಹಂಚಿಕೊಳ್ತಾ ಇದ್ರು ಅಂತ. ಗುರುದಕ್ಷಿಣೆ ಏನಪ್ಪ ಅಂದರೆ, ಶಿಷ್ಯನು ಗುರುವಿನ ಸೇವೆ ಮತ್ತು ನಿಷ್ಠೆಯ ಮೂಲಕ ಜ್ಞಾನವನ್ನು ಗಳಿಸ್ತಾನೆ. ಪರಂಪರೆಯ ಸಾಕ್ಷಾತ್ಕಾರ ಏನಪ್ಪ ಅಂದರೆ, ಶಿಷ್ಯನು ತಾನೇ ಗುರುವಾಗಿ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡ್ತಾನೆ. ಉದಾಹರಣೆಗೆ ವ್ಯಾಸ ಮತ್ತು ಶುಕಮುನಿಗಳು, ರಾಮಕೃಷ್ಣ ವಿವೇಕಾನಂದರು ಮತ್ತು ಗೌಡಪಾದರು ಮತ್ತು ಶಂಕರಾಚಾರ್ಯರು. ಈ ಪರಂಪರೆ ನೀವು ಗುರು-ಶಿಷ್ಯ ಪರಂಪರೆಯನ್ನು ಕೇಳೇ ಇದ್ದರೆ. ಜ್ಞಾನಯೋಗ ಅಂದರೆ ಪಾತ್ ಆಫ್ ನಾಲೆಡ್ಜ್ ಅಂದರೆ ಏನಪ್ಪ ಅಂದರೆ, ಜ್ಞಾನಯೋಗವು ವೇದಾಂತ ದರ್ಶನದ ಪ್ರಕಾರ ಮೋಕ್ಷಕ್ಕೆ ನೇರ ಮಾರ್ಗ. ಇದು ಬ್ರಹ್ಮಜ್ಞಾನ, ಆತ್ಮ ಮತ್ತು ಪರಮಾತ್ಮನ ಐಕ್ಯತೆ ಇದನ್ನು ತಿಳಿಸುತ್ತೆ. ಮತ್ತು ಈ ಬ್ರಹ್ಮಜ್ಞಾನವನ್ನು ಪ್ರಾಪ್ತಿ ಮಾಡಲು ತಾರ್ಕಿಕ ವಿಚಾರ, ಧ್ಯಾನ ಮತ್ತು ಗುರುವಿನ ಮಾರ್ಗದರ್ಶನವನ್ನು ಅವಲಂಬಿಸಿದೆ ಅಂತ ಹೇಳ್ಬೋದು. ಸಾರಾಂಶ ಏನಪ್ಪ ಅಂದರೆ, ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನು ಎಂಬ ತತ್ವದ ಮೇಲೆ ಆಧಾರಿತವಾಗಿದೆ. ಅವಿದ್ಯೆಯ ನಾಶ, ಅಜ್ಞಾನವನ್ನು ದೂರ ಮಾಡಿ ಸತ್ಯದ ದರ್ಶನ ಉಂಟಾಗ್ತಕ್ಕಂಥದ್ದು. ಈ ಶಾಸ್ತ್ರಾಧ್ಯಯನ, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು ಮತ್ತು ಭಗವದ್ಗೀತೆ ಇದರ ಅಧ್ಯಯನ. ಗುರುವಿನ ಪಾತ್ರ ಏನಪ್ಪ ಇದರಲ್ಲಿ ಅಂದರೆ, ಜ್ಞಾನಯೋಗದಲ್ಲಿ ಗುರು ಸಾಕ್ಷಾತ್ ಜ್ಞಾನದ ಸ್ವರೂಪ. ಅವರು ಶಿಷ್ಯನ ಮನಸ್ಸಿನ ಸಂಶಯಗಳನ್ನು ನಿವಾರಿಸಿ ಆತ್ಮಸಾಕ್ಷಾತ್ಕಾರದ ದಿಶೆ ತೋರಿಸ್ತಾರೆ. ಉದಾಹರಣೆಗೆ ಆದಿಶಂಕರಾಚಾರ್ಯರು ತಮ್ಮ ಗುರು ಗೋವಿಂದ ಭಗವತ್ಪಾದರಿಂದ ಅದ್ವೈತ ತತ್ವವನ್ನು ಕಲಿತರು. ಈ ಸಂಸ್ಥೆ ಮತ್ತು ಸಂಘಟನೆ ಮತ್ತು ಜ್ಞಾನ ಸಂಪ್ರದಾಯ ಸಂಸ್ಥೆಗಳು ಗುರು-ಶಿಷ್ಯ ಪರಂಪರೆಯನ್ನು ಆಧುನಿಕ ಸಂದರ್ಭದಲ್ಲಿ ಪೋಷಿಸುತ್ತೆ. ಉದಾಹರಣೆಗೆ ಶೃಂಗೇರಿ ಮಠ, ರಾಮಕೃಷ್ಣ ಮಿಷನ್ನು, ಇಸ್ಕಾನು ಇವು ವೈದಿಕ ಜ್ಞಾನ, ಭಕ್ತಿ ಮತ್ತು ಯೋಗವನ್ನು ಪ್ರಸಾರ ಮಾಡುತ್ತವೆ. ಶಿಕ್ಷಣ ಪದ್ಧತಿ, ಗುರುಕುಲಗಳು, ವೇದ ಪಾಠಶಾಲೆಗಳು, ಯೋಗಾಶ್ರಮಗಳು ಇವು ಶಿಕ್ಷಣ ಪದ್ಧತಿ ಇದು. ಈ ಮಹತ್ವದ ಸೂತ್ರಗಳು ಏನಪ್ಪ ಅಂತಂದರೆ, ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಸ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ತ್ರಿಮೂರ್ತಿಗಳ ಸಮಾನ ಅಂತಲೇ ನಿಷ್ಠೆ ಆಗಿರ್ತಕ್ಕಂಥದ್ದು. ಉದ್ಧರೇದಾತ್ಮಾತ್ಮಾನಂ ಭಗವದ್ಗೀತೆ ಹೇಳ್ತಕ್ಕಂಥದ್ದು, ತನ್ನಿಂದ ತನ್ನನ್ನೇ ಉದ್ಧರಿಸ್ಕೊಳ್ಬೇಕು ಅಂತ. ಆದ್ದರಿಂದ ಗುರು ದಾರಿ ತೋರಿಸ್ತಾನೆ. ಆ ದಾರಿ ತೋರಿದ ಪಥದಲ್ಲಿ ಯಾವ ಶಿಷ್ಯ ಸಾಕ್ತಾನೋ ಅವನು ತನ್ನನ್ನು ತಾನೇ ಉದ್ಧರಿಸ್ಕೊಳ್ತಾನೆ. ಈ ಆಧುನಿಕ ಪ್ರಸ್ತುತಿ ಏನಪ್ಪ ಅಂದರೆ ಸವಾಲುಗಳು. ಡಿಜಿಟಲ್ ಯುಗದಲ್ಲಿ ಗುರು ಶಿಷ್ಯ ಬಾಂಧವ್ಯತೆ ತುಂಬ ಕೊರತೆ ಆಗಿದೆ, ಇದು ಕುಸಿತ ಆಗಿದೆ. ಸಾಧ್ಯತೆಗಳೇನಪ್ಪ ಅಂದರೆ ಯೋಗ, ವೇದಾಂತ ಮತ್ತು ಧ್ಯಾನದ ಜಾಗತಿಕ ಅಳವಡಿಕೆ ಪ್ರಭಾವ ತುಂಬ ಪ್ರಭಾವ ಬೀರುತ್ತೆ. ಆದ್ದರಿಂದ ಈ ಡಿಜಿಟಲ್ ಇದರಲ್ಲಿ ನಾವು ಇದರ ಮೂಲಕ ನಾವು ನಿಮಗೆ ಪ್ರಸಾರ ಮಾಡ್ತಾ ನಿಮ್ಮನ್ನು ಎಚ್ಚರಿಸಿಗೊಳಿಸ್ತಾ ಒಂದು ಆಧ್ಯಾತ್ಮ ಪಥದ ಕಡೆಗೆ ಕರ್ಕೊಂಡು ಹೋಗೋದಕ್ಕೆ ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತೀವಿ. ಆದ್ದರಿಂದ ಈ ಗುರು ಶಿಷ್ಯ ಪರಂಪರೆಯನ್ನು ನೀವು ಪಾಲಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ಕೊತೀನಿ. ನಮಸ್ಕಾರ. ಹಾಗೆಯೇ ಈ ವ್ಯಾಸ ಮತ್ತು ಶುಕಮುನಿ ತಂದೆ ಮಗನ ಗುರು ಶಿಷ್ಯ ಸಂಬಂಧ ಇದರ ಬಗ್ಗೆ ಒಂಚೂರು ನಿಮಗೆ ಹೇಳಬೇಕು ಅಂತ. ಭಾರತೀಯ ಜ್ಞಾನ ಪರಂಪರೆಯಲ್ಲಿ ಅತ್ಯಂತ ಪ್ರಸಿದ್ಧವಾದ ಮಹಾದೃಷ್ಟಾಂತ ಇದು. ಕೇವಲ ಪಾರಿವಾರಿಕ ಬಾಂಧವ್ಯ ಅಲ್ಲ, ಆಧ್ಯಾತ್ಮ ಜ್ಞಾನದ ಹರಿವು, ವೈರಾಗ್ಯ ಮತ್ತು ಗುರು ಶಿಷ್ಯರ ನಿಷ್ಠೆಯ ಸಂಪೂರ್ಣ ಸಾಕ್ಷಾತ್ಕಾರ ಇದು. ಇದರ ಸಾರವನ್ನು ಹೀಗೆ ನಾವು ವಿವರಣೆ ಮಾಡಬಹುದು. ವ್ಯಾಸ ಮಹರ್ಷಿ ವೇದಗಳ ಸಂಕಲನಕಾರ. ಏನು ಅಂದರೆ ವ್ಯಾಸರು, ವೇದವ್ಯಾಸರು ಅಥವಾ ಕೃಷ್ಣದ್ವೈಪಾಯನರು ಮಹಾಭಾರತ, 18 ಪುರಾಣಗಳು ಮತ್ತು ಬ್ರಹ್ಮಸೂತ್ರಗಳ ರಚಯಿತರು. ಅವರು ವೇದಗಳನ್ನು 4 ಭಾಗಗಳಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ ಹೀಗೆ ವಿಂಗಡಿಸಿ ಹಂಚಿದ್ರು. ಆದ್ದರಿಂದ ವೇದ ದೊಡ್ಡದಾಗಿದ್ದರಿಂದ ಇದು ಹಂಚಿದ್ದರಿಂದ ಇವರಿಗೆ ವೇದವ್ಯಾಸರು ಅಂತ ಹೇಳ್ಬಿಟ್ಟು ಹೆಸರು ಬಂದಿರತಕ್ಕಂಥದ್ದು ನಿಮ್ಮೆಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಈ ಪ್ರಾಮುಖ್ಯತೆ ಅವರನ್ನು ಅಷ್ಟಾದಶ ಪುರಾಣಗಳ ಪಿತಾಮಹ ಅಂತಲೇ ಕರೆಯಲಾಗುತ್ತೆ. ವ್ಯಾಸರ ಕೃತಿಗಳು ಭಾರತೀಯ ತತ್ವಜ್ಞಾನ, ಇತಿಹಾಸ ಮತ್ತು ನೀತಿಗಳ ಆಧಾರ ಸ್ತಂಭಗಳು. ಈ ಶುಕಮುನಿ ಜನ್ಮದಿಂದಲೇ ವೈರಾಗ್ಯಮೂರ್ತಿ. ಜನ್ಮ ಏನಂದರೆ ವ್ಯಾಸರ ಪತ್ನಿ ವಾಟಿಕ ಅವರಲ್ಲಿ ಶುಕ ಜನಿಸಿದರು. ಪುರಾಣಗಳ ಪ್ರಕಾರ ಶುಕ ಜನ್ಮಿಸಿದಾಗಲೇ ಸನ್ಯಾಸಿಯ ಗುಣಗಳು, ವೈರಾಗ್ಯ, ಜ್ಞಾನ ಇದನ್ನು ಹೊಂದಿದ್ರು ಅಂತ ಹೇಳ್ಬಿಟ್ಟು ಹೇಳ್ಬೋದು. ವಿಶೇಷತೆ ಏನಪ್ಪ ಅಂದರೆ ಶುಕರ ಹೃದಯದಲ್ಲಿ ಲೌಕಿಕ ಬಂಧನಗಳಿಗೆ ಎಡೆನೇ ಇರಲಿಲ್ಲ.
ಅವರು ಜೀವನ್ಮುಕ್ತರಾಗಿ ಜನಿಸಿದರು ಅಂತ ಪರಿಗಣಿಸಲಾಗುತ್ತೆ. ಈ ಗುರು-ಶಿಷ್ಯ ಪರಂಪರೆ ವ್ಯಾಸ ಮತ್ತು ಶುಕರ ಇದು ಹೇಗಿದೆ ಅಂದರೆ, ತಂದೆ ಮಗನ ಸಂಬಂಧದ ಹೊರತಾಗಿ ಇಬ್ಬರು ಗುರು-ಶಿಷ್ಯ ಪರಂಪರೆಯ ನಿಷ್ಠೆಯ ಮಾದರಿಯವರು. ಜ್ಞಾನದ ಆರಂಭ. ವ್ಯಾಸರು ಶುಕರಿಗೆ ವೇದಾಂತ ತತ್ವಗಳು, ಮಹಾಭಾರತ ಮತ್ತು ಭಾಗವತ ಪುರಾಣವನ್ನು ಬೋಧನೆ ಮಾಡಿದರು. ಶುಕರ ವೈರಾಗ್ಯ. ಶುಕರು ಸಂಸಾರದ ಬಂಧನಗಳಿಂದ ದೂರವಾಗಿ ಸನ್ಯಾಸವನ್ನು ಸ್ವೀಕರಿಸಲು ನಿರ್ಧರಿಸಿದಾಗ ವ್ಯಾಸರು ತನ್ನ ಮಗ ಅಂತ ಕೂಡ ಅವರು ಯೋಚನೆ ಮಾಡದಲೇ ಅವರನ್ನು ತಡಿಲಿಲ್ಲ. ಸನ್ಯಾಸ ಸ್ವೀಕರಣೆ ಮಾಡೋದಕ್ಕೆ ಅನುವನ್ನು ಮಾಡಿಕೊಟ್ರು. ಇದು ಗುರುವಿಗೆ ಸ್ವಾತಂತ್ರ್ಯಕ್ಕೆ ಮಾನ್ಯತೆ ನೀಡುವ ಒಂದು ದೊಡ್ಡ ಉದಾಹರಣೆ ಅಲ್ವಾ. ಈ ಭಾಗವತ ಹರಿವು ವ್ಯಾಸರು ರಚಿಸಿದ ಭಾಗವತ ಪುರಾಣವನ್ನು ಶುಕಮುನಿಗೆ ಉಪದೇಶಿಸಿದರು. ಶುಕರು ಅದನ್ನು ಪರೀಕ್ಷಿತ್ ಮಹಾರಾಜನಿಗೆ ಹೇಳಿದ್ದು ತುಂಬ ಪ್ರಸಿದ್ಧ ಆಗಿದೆ. ಈ ಪರೀಕ್ಷೆಗಳು, ಈ ವ್ಯಾಸರು ಪರೀಕ್ಷೆ ಮಾಡಿದ್ದು ಹೇಗಪ್ಪ ಅಂದರೆ, ಒಮ್ಮೆ ವ್ಯಾಸರು ಶುಕರ ವೈರಾಗ್ಯವನ್ನು ಪರೀಕ್ಷೆ ಮಾಡಲು ಅಪ್ಸರೆಯರನ್ನು ಕಳಿಸಿದರು. ಶುಕರು ಅವರ ಮೋಹಕ ನೃತ್ಯಗಳಿಗೆ ಚಲಿಸದೆ ನಿರ್ಲಿಪ್ತತೆ ತೋರಿದ್ರು. ಇದು ಏನು ಅಂತಂದರೆ ಅವರ ವೈರಾಗ್ಯದ ಪರಮೋನ್ನತಿ ಅಂತಲೇ ಹೇಳ್ಬೋದು. ವೇದಾಂತ ಸಾರ ಮತ್ತು ಶಿಕ್ಷಣದ ವಿಧಾನ ಏನಪ್ಪ ಅಂದರೆ, ಬೋಧನೆಯ ಸ್ವರೂಪ. ವ್ಯಾಸರು ಶುಕರಿಗೆ ಕೇವಲ ಶಾಸ್ತ್ರೀಯ ಜ್ಞಾನವನ್ನು ನೀಡಲಿಲ್ಲ, ಬದಲಾಗಿ ಆತ್ಮಜ್ಞಾನ, ನೀನು ಬ್ರಹ್ಮಸ್ವರೂಪನು ಎಂಬ ತತ್ವವನ್ನು ಅರಿವು ಮಾಡಿಕೊಳ್ಳಲು ಪ್ರಯತ್ನ ಮಾಡಿದರು. ಮುಕ್ತಿಯ ಮಾರ್ಗ. ಈ ಶುಕರ ಕಥೆ ವೈರಾಗ್ಯ ಮತ್ತು ಜ್ಞಾನಯೋಗದ ಸಂಗಮ. ಅವರು ತಮ್ಮ ತಂದೆಯಿಂದ ಪಡೆದ ಉಪದೇಶಗಳಿಂದ ಸರ್ವಭೂತಗಳಲ್ಲಿ ಆತ್ಮನ ದರ್ಶನವನ್ನು ಮಾಡಿದರು ಮತ್ತು ತಾವೇ ಆದರು ಮೋಕ್ಷವನ್ನು ಕೂಡ ಪಡೆದರು. ಇತಿಹಾಸ ಮತ್ತು ಸಾಹಿತ್ಯದಲ್ಲಿ ಪ್ರಸ್ತಾಪ. ಭಾಗವತ ಪುರಾಣ ಶುಕಮುನಿಯ ಈ ಗ್ರಂಥದ ಮುಖ್ಯ ನಿರೂಪಕ. ಇದು ಭಕ್ತಿ, ಜ್ಞಾನ ಮತ್ತು ವೈರಾಗ್ಯದ ತ್ರಿವೇಣಿ ಸಂಗಮ ಅಂತಲೇ ಹೇಳ್ಬೋದು. ಮಹಾಭಾರತ. ವ್ಯಾಸರು ತಮ್ಮ ಶಿಷ್ಯರಾದ ವೈಶಂಪಾಯನ, ಸೂತ ಇತರರ ಮೂಲಕ ಜ್ಞಾನವನ್ನು ಹರಡಿದ್ದಾರೆ. ಶುಕಸಂಹಿತೆ ಶುಕಮುನಿ ರಚಿಸಿದ ತಾಂತ್ರಿಕ ಗ್ರಂಥಗಳು.
ಈ ತಾತ್ಪರ್ಯ ಮತ್ತು ಸಂದೇಶ ಏನಪ್ಪ ಅಂದರೆ, ಗುರು-ಶಿಷ್ಯ ಬಾಂಧವ್ಯ ಇದು ರಕ್ತ ಸಂಬಂಧದ ಮಿತಿಯನ್ನೂ ಮೀರಿದ ಆಧ್ಯಾತ್ಮಿಕ ಸಂಪರ್ಕ. ವ್ಯಾಸ ಶುಕರ ಕಥೆ ತಂದೆಯೂ ಮಗನಿಗೆ ಜ್ಞಾನದಾಯಕನಾಗುವುದರ ಮೂಲಕ ಪರಮಾತ್ಮನ ಸಾಕ್ಷಾತ್ಕಾರದ ಸಾಧ್ಯತೆಯನ್ನು ತೋರಿಸುತ್ತೆ. ವೈರಾಗ್ಯದ ಮಹತ್ವ, ಜ್ಞಾನಯೋಗದಲ್ಲಿ ಅಂಟಿಕೆಗಳಿಲ್ಲದ ಮನಸ್ಸು ಅತ್ಯಗತ್ಯ. ಶುಕರ ಜೀವನ ಇದಕ್ಕೆ ನಿದರ್ಶನ ಅಂತಲೇ ಹೇಳಬಹುದು. ಜ್ಞಾನ ವೈರಾಗ್ಯಮೇವಚ, ಜ್ಞಾನ ಮತ್ತು ವೈರಾಗ್ಯ ಎರಡೂ ಒಂದೇ. ಭಾಗವತ ಪುರಾಣ ಹೇಳುತ್ತೆ. ಯೋಗಸ್ಥಃ ಕುರು ಕರ್ಮಾಣಿ, ಯೋಗದಲ್ಲಿ ನಿಷ್ಠೆಯಿಂದ ಕರ್ಮ ಮಾಡುವಂಥ ಭಗವದ್ಗೀತೆ ಹೇಳುತ್ತೆ. ಆಧುನಿಕ ಪ್ರಸ್ತುತಿ ಏನಪ್ಪ ಅಂದರೆ, ಪ್ರೇರಣೆ. ಈ ಕಥೆ ಪೋಷಕ ಮಕ್ಕಳ ಸಂಬಂಧದಲ್ಲಿ ಜ್ಞಾನ ಮತ್ತು ಸ್ವಾತಂತ್ರ್ಯದ ಮಹತ್ವವನ್ನು ಹರಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಶಿಕ್ಷಣ ವ್ಯವಸ್ಥೆಗೆ ಸಂದೇಶ, ಗುರು ಶಿಷ್ಯರ ನೆಚ್ಚಿನ ಸಂವಾದ, ವೈಯಕ್ತಿಕ ಮಾರ್ಗದರ್ಶನ ಮತ್ತು ಆಧ್ಯಾತ್ಮಿಕ ಅನುಭವವೇ ಜ್ಞಾನದ ಹರಿವಿನ ನಿಜವಾದ ಮಾರ್ಗ ಅಂತ ಹೇಳ್ಬಿಟ್ಟು ಹೇಳೋದ್ರಲ್ಲಿ ಸಂಶಯವಿಲ್ಲ. ತಂದೆಯಾಗಿ ಮಗನಿಗೆ ಆಸ್ತಿಯಲ್ಲ, ಆತ್ಮಜ್ಞಾನವನ್ನು ನೀಡು, ಗುರುವಾಗಿ ಶಿಷ್ಯನನ್ನು ಜ್ಞಾನದಿಂದ ಮುಕ್ತಿಗೊಳಿಸು ಅಂತ ಹೇಳ್ಬಿಟ್ಟು ಹೇಳಬಹುದು. ಆದ್ದರಿಂದ ಗುರು-ಶಿಷ್ಯ ಪರಂಪರೆ ಉಳಿಬೇಕು ಅಂತಂದರೆ ನಮ್ಮ ಸಂಸ್ಥೆಯನ್ನು ಉದ್ಧಾರ ಮಾಡೋದಕ್ಕೆ ಪ್ರಯತ್ನ ಮಾಡಿ, ನಮ್ಮ ಸಂಸ್ಥೆಗೆ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಸಹಾಯವನ್ನು ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮಸ್ಕಾರ.